ಆ ಸೈನಿಕರು ಇನ್ನ ಆ ಸೈನಿಕರಿಗೆ ಮತ್ತು ರೈತರ ಮಕ್ಕಳಿಗೆ ನಿಜವಾಗಿರ್ತಕ್ಕಂಥ ಸಂಸ್ಕೃತಿ, ಸಂಸ್ಕಾರ ಮತ್ತು ವಿದ್ಯಾದಾನ ಮಾಡ್ತಕ್ಕಂಥವ್ರು ಯಾರಪ್ಪ ಅಂತಂದ್ರೆ ಶಿಕ್ಷಕರು. ನಾವು ಒಂದು ತಿಂಗಳ, ಈಗ ನೋಡ್ರಿ, ಆಗಸ್ಟ್ ಒಂದನೇ ತಾರೀಕು ನಮಗೆ ಬಹಳ ಖುಷಿ ಇರ್ತದ. ಯಾಕೆ ಖುಷಿ ಇರ್ತದ? ಪಗಾರ ಇರ್ತದ, ಪಗಾರ ಆಗಿರ್ತದ. ಇಪ್ಪತ್ತೈದನೇ ತಾರೀಕಿಗೆ ನಮ್ಮ ಮುಖ ನೋಡ್ಬೇಕು ನೀವು ಬಂದು. ಇಪ್ಪತ್ತೈದರಿಂದ ಹಿಡ್ಕೊಂಡು ಯಾರು ಬಂದು ಮಾತಾಡ್ತಾರ ಜಗಳ ಮಾಡ್ಬೇಕು ನಾವು ಕೂಡ. ಆ ರೀತಿ ಬಹಳ ವೇದನೆ ಆಗಿರ್ತವೆ. ಆದ್ರೆ ರೈತನ ಪರಿಸ್ಥಿತಿ ವಿಚಾರ ಮಾಡ್ರಿ, ಎಷ್ಟು ಕಷ್ಟ. ಹಿಮದ ಮಧ್ಯದೊಳಗೂ ಕೂಡ ತನ್ನ ಕಾಲನ್ನ ಇಟ್ಕೊಂಡೊಬ್ಬ ಸೈನಿಕ ನಿಮ್ಮನ್ನ ರಕ್ಷಣೆ ಮಾಡ್ತಾನಂತಂದ್ರೆ ಅವನ ಕಷ್ಟವನ್ನು ನಾವು ನೋಡ್ಬೇಕಲ್ಲ. ಹಾಗಾಗಿ ಇವತ್ತೊಂದು ದಿವಸ ನಿಮ್ಗೆ ವಿದ್ಯಾರ್ಥಿಗಳಿಗೆ ಮಾತಾಡೋದು ಇಷ್ಟೇ. ಇವತ್ತ ಪರಮ ಪೂಜ್ಯ ಲಿಂಗೈಕ್ಯ ಮಹಾಂತಪ್ಪಗಳ ಜನ್ಮದಿನ ಇವತ್ತ ನಿಮ್ಗೆ ಗೊತ್ತಿರ್ಲಿ. ಇಳಕಲ್ಲದ ಪೂಜ್ಯ ಮಹಾಂತಪ್ಪಗಳ ಜನ್ಮದಿನ ಇವತ್ತ. ಗಣ ಸರ್ಕಾರ ಏನ್ ಮಾಡ್ಯದಪ್ಪ ಅಂತಂತಂದ್ರೆ ವ್ಯಸನ ಮುಕ್ತ ದಿನಾಚರಣೆ ಅಂತ ಆಚರಣೆ ಮಾಡ್ತಾ ಇದೆ. ನಿಮ್ಗೆಲ್ಲ ವಿದ್ಯಾರ್ಥಿಗಳಿಗೆ ಗೊತ್ತಿರ್ಲಿ, ವ್ಯಸನ ಮುಕ್ತ ದಿನಾಚರಣೆ. ವ್ಯಸನ ಅಂತಂದ್ರೆ ಏನಂತಂದ್ರೆ ದುಶ್ಚಟಗಳು. ದುಶ್ಚಟಗಳನ್ನ ಮಹಾಂತ ಜೋಳಿಗಳಿಗೆ ಹಾಕ್ರಿ ಅಂತಕೊಂಡು ದೇಶ ದೇಶ ಸಂಚಾರ ಮಾಡಿರ್ತಕ್ಕಂತ ಪರಮ ಪೂಜ್ಯ ಇಳಕಲ್ ಅಪ್ಪಗಳು. ಏನದವ್ರಿ ಸರ್ ನಮ್ ತ್ಯಾಲೆ ಏನ್ ದುಶ್ಚಟ ಅದಾವ ಅಂತ ನೀವು ಕೇಳಬಹುದು. ಅದಾವು, ಒಂದೊಂದು ಅದಾವು. ಏನ್ ಅದಾವಪ್ಪ ಅಂತಂತಂದ್ರೆ ನೀವು ಗುಟ್ಕ ಹಾಕ್ತೀರಿ, ಮಾವ ತಿಂತೀರಿ, ಡ್ರಿಂಕ್ಸ್ ಮಾಡ್ತೀರಿ, ಇವು ಯಾವು ಕೂಡ ಬೇಡ ಅನ್ನುವಂಥದನ್ನ ಯುವಕರಿಗೆ ಸಂದೇಶ ಮೊದಲು ಕೊಟ್ಟರು ಅವರು. ನಿಮ್ಮ ನಗನಾಣ್ಯಗಳು ಬೇಡ ನಮಗಂತ ಹೇಳಿದ್ರು. ನೀವು ದುಡ್ಡು ಬೇಡ, ದಾನ ಬೇಡ, ನೀವು ದೊಡ್ಡ ದೊಡ್ಡ ಸೈಟ್ ಕೊಡ್ತೀರಿ, ಹೊಲ ಕೊಡ್ತೀರಿ, ಯಾವುದು ಬೇಡ ನಮಗ. ನಿಮ್ಮಲ್ಲಿ ಇರ್ತಕ್ಕಂಥ ದುಶ್ಚಟಗಳನ್ನ ನಾವು ಜೋಳಿಗೆ ಹಾಕ್ರಿ ಅಂತ ತಿಳ್ಕೊಂಡು ಯಾರು ಕೇಳಿದ್ರ ಅಂತ ಇಳಕಲ್ ಅಪ್ಪ ಅವ್ರು ಕೇಳಿದ್ರು. ಹಾಗಾಗಿ ಇಂಥ ಚಟಗಳು ನಾವು ದಾಸರಾಗಬೇಕು, ಚಟಕ್ಕೆ ನಾವು ದಾಸರಾಗಬಾರ್ದು ಅನ್ನುವಂಥ ಸಂದೇಶವನ್ನ ದೊಡ್ಡ ಅದ್ಭುತವಾಗಿರ್ತಕ್ಕಂಥ ನಮ್ಮ ಇಳಕಲ್ಲದ ಮಹಾಂತಪ್ಪಗಳು ನೀಡಿದ್ರು ಅನ್ನುವಂಥ ಮಾತುಗಳನ್ನು ನೀವು ಹೇಳಬೇಕು. ನೋಡ್ರಿ, ಒಂದು ಈ ನಮ್ಮ ಶಿಕ್ಷಕರಾಗ್ಲಿ ಅಥವಾ ವಿದ್ಯಾರ್ಥಿಗಳಾಗ್ಲಿ.